Hi guys, welcome back to prasannadhanush YouTube channel. Guys, IPL ಕುರಿತು, RCB ಕುರಿತು ಒಂದಷ್ಟು ಅಪ್ಡೇಟ್ಗಳಿದೆ ಅಂತಲೇ ಹೇಳ್ಬೋದು. ಸೊ ಏನಂತ ತಿಳಿಸ್ಕೊಡ್ತೀವಿ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನೋ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬೇಡ ನೋಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಏನು ಅಪ್ಡೇಟ್ ನೋಡ್ಕೊಬರೋಣ.
ಗೈಸ್, ಮೊದಲನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಶೇನ್ Watson ಅವರು ಒಂದು ಫನ್ನಿ ಕಮೆಂಟ್ ನ ಪಾಸ್ ಮಾಡಿದ್ದಾರೆ ಗುರು. RCB ಅವರು ಅಂದ್ರೆ ವಿರಾಟ್ ಕೊಹ್ಲಿ ಅವರು ಏನಾದ್ರು ಈ ಸತಿ ಕಪ್ನ ಗೆದ್ಕೊಂಡು ಅಂತಂದ್ರೆ ಧೋನಿಗಿಂತ ಮುಂಚೆ ರಿಟೈರ್ಡ್ ಆಗ್ಬಿಡ್ಬೇಕು, ಸಖತ್ತಾಗಿರುತ್ತೆ ಅಂತ ಹೇಳೋರೆ. ಯಾಕೋ ನನ್ಗೆ ಹಂಗೆ ಕಾಣಿಸ್ತಾ ಇದೆ ಗುರು. ಆಕ್ಚುಲಿ ಹೇಳಕ್ಕಾಗಲ್ಲ, ಧೋನಿ ಅವರು ಇನ್ನೊಂದು ವರ್ಷ ಇನ್ನೊಂದು ವರ್ಷ ಇನ್ನೊಂದು ವರ್ಷ ಅಂತ ಹೇಳಿ ಹೇಳಿ ಅವ್ರದ್ದು ಒಂದು ರೆಪ್ಯುಟೇಷನ್ ಎಲ್ಲ ಒಂದ್ ಕಡೆ ನನಗೆ ಸ್ಲೈಟ್ ಆಗಿ ಹಾಳಾಗ್ತಾ ಇದೆ ಅಂತ ಅನಿಸ್ತಾ ಇದೆ.
ಎಸ್,
Because ನನ್ನ ಏನಕ್ಕೆ ರೆಪ್ಯುಟೇಷನ್ ಹಾಳಾಗ್ತದೆ ಅಂತಂದ್ರೆ ಟೀಮು ಅಷ್ಟು ಚೆನ್ನಾಗಿ ಫಾರ್ಮ್ ಆಗಿಲ್ಲ ಆ್ಯಂಡ್ ಎಲ್ಲ ಪ್ಲೇಯರ್ಸ್ಗಳು ಕೂಡ ಯಾರು ಕೂಡ T20ಯಲ್ಲಿ ಕ್ಲಿಕ್ ಆಗ್ತಾ ಇಲ್ಲ. ಧೋನಿ ಅವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ, ನಾನು ಅದ್ರ ಬಗ್ಗೆ ಒಂದು ಮಾತಾಡ್ತಾ ಇಲ್ಲ. ಬಟ್ ಎಲ್ಲ ಒಂದು ಕಡೆ ಆ ಟೀಮ್ ಮೆಂಬರ್ಸ್ನ ಡೌನ್ ಮಾಡ್ತಿರೋದ್ರಿಂದ ಧೋನಿ ಅವರ ಹೆಸರು ಕೂಡ ಹಾಳಾಗ್ತದೆ. Because ಮುಂಚೆ ನಾವು ನೋಡಿದ್ವಿ ಧೋನಿ ಯಾವ ರೀತಿ ಫಿನಿಶಿಂಗ್ ಮಾಡ್ತಾರೆ ಅಂದ್ರೆ, ಫಿನಿಶಿಂಗ್ ಅಂತಂದ್ರೆ ನೀವು 30 ಬಾಲ್ಗೆ 100 ಹೊಡೀರಿ ಅಂತ ಅವ್ರ ಕೈಲಿ ಹೇಳೋಕ್ಕಾಗಲ್ಲ. ಸಿ ಅರೌಂಡ್ ಒಂದು ಅವರು ಒಂದು 40 ಬಾಲ್ಸು 30 ರನ್ ಹೊಡೆದೇ ಹೊಡಿತಾರೆ.
ಅದೇ ಒಂದು 20-30 ರನ್ ಹೊಡೆದೇ ಹೊಡಿತಾರೆ ಅವರು.
ಅವ್ರಿಗೂ ಗೊತ್ತಿದೆ, ಇವನ್ ಆಪೋಸಿಟ್ ತಂಡದವ್ರು ಇವಾಗಲೂ ಪ್ರೆಸೆಂಟಲ್ಲಿ ಬೌಲ್ ಮಾಡಕ್ಕೆ ಎದುರ್ಕೊಂತಾರೆ ಗುರು ಧೋನಿಗೆ, ಯಾಕಂದ್ರೆ ಆ ಥರ ಹೊಡಿತಾರೆ ಅಂತ ಗೊತ್ತಿದೆ ಅವ್ರಿಗೂ ಚೆನ್ನಾಗೇನೆ.
ಇವನ್ ಯಾಕೆ ಶೇನ್ Watson ಈ ಥರ ಸ್ಟೇಟ್ಮೆಂಟ್, ಮೊನ್ನೆ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದು ಈ ಥರನೇ. ಸೊ ಇವತ್ತೊಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಿದ್ದಾರೆ,
ಅಂದರೆ ಅವ್ರಿಗೆ ಗೊತ್ತಾಗಿದೆ ಮೇ ಬಿ ಅವರು ಟೀಮ್ ಮೇಟ್ ಗುರು, ನನಗೆ ರಿಟೈರ್ಮೆಂಟ್ ಕೊಟ್ಬಿಟ್ಟು ಸಾಕು ಅಂತ ಇಂಡೈರೆಕ್ಟಾಗಿ ಹೇಳ್ತಾವ್ರೆ. ಆ್ಯಂಡ್ ಎರಡನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಅಂಬಾಟಿ ರಾಯುಡು ಅವರು ಒಂದು ಟ್ವೀಟ್ನ ಮಾಡಿದ್ದಾರೆ ಗುರು.
ಗೊತ್ತಿರೋ ವಿಚಾರನೇ ಇದು. ಸೊ ನಾವು ಯಾವಾಗಲೂ Thala fan, Dhoni fan, MS Dhoni fan ಅಂತ ಹೇಳ್ಕೊಂಡಿದ್ದಾರೆ.
ಅಂದರೆ ಏನಂತ ಹೇಳಿದ್ರೆ ಅಂದ್ರೆ I was a Thala fan, I am a Thala fan, I am always will be a Thala fan ಅಂತ ಲೈಕ್ ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ರೆ. No matter what anyone thinks or does, it will not make 1% difference. So please stop spending money on paid PR and donate that to charity.
ಓಹ್,
ಇವರು ಫ್ಯಾನ್ಸ್ಗಳನ್ನೇ ಪೇಡ್ PR ಅಂತ ಕನ್ವರ್ಟ್ ಮಾಡ್ತಾ ಇದಾರೆ. ಇವ್ರು ಯಾರು ಗುರು ಮಾಡಕ್ ಹೋಗ್ತಾರೆ? ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಇರ್ತೀರಾ. RCB ಅವ್ರನ್ನ ಕೆಣಿಕೊಂಡು ಬಂದ್ರಿ, ಈಗ ಆನ್ಲೈನಲ್ಲಿ ಅವ್ರಿಗೆ ಬ್ಲ್ಯಾಕ್ ಲ್ಯಾಶ್ ಆಗ್ತಾ ಇದೆ. ಸೊ ಬೇಕಾಗಿತ್ತು ನೀವು RCB ಬಗ್ಗೆ ಮಾತಾಡಿಲ್ಲ ಅಂದ್ರೆ ನಿಮ್ಮ ಬಗ್ಗೆ ಯಾರು ಮಾತಾಡ್ತಾನೆ ಇಲ್ಲ. ಆಕ್ಚುಲಿ ಯೂಶಲಿ ಏನಾಗುತ್ತೆ ಗೊತ್ತಾ, ಧೋನಿ ಅವ್ರ ಬಗ್ಗೆ ಪ್ರೈಸ್ ಮಾಡಲಿ ಬೇಜಾರಿಲ್ಲ. ಸಿ ಆಸ್ ಎ ಕಮೆಂಟೇಟರ್ ಕೂತ್ಕೊಂಡಾಗ ನೀವು ಧೋನಿ ಫ್ಯಾನ್ ಆಗಿ ಮಾತಾಡೋಕ್ಕಾಗಲ್ಲ, ಬಯಾಸ್ಡ್ ಆಗು ಇರಬೇಕು. ಅದಕ್ಕೆ ಹೌದು ನನ್ನ ಫೇವ್ರೇಟ್ ಫ್ರಾಂಚೈಸಿ ಆಡ್ತಾ ಇದೆ, ಒಪ್ಕೊಳ್ಳೋಣ, ಚೆನ್ನಾಗಿ ಆಡ್ತಾ ಇದಾರೆ ಅಂತ. ಆಪೋಸಿಟ್ ತಂಡದವರು ನಿಮ್ಗಿಂತ ಅದಕ್ಕಿಂತ ಚೆನ್ನಾಗಿ ಕ್ರಿಕೆಟ್ ಆಡ್ತಾ ಇದಾರೆ ಅಂತಂದ್ರೆ ಅವ್ರನ್ನೂ ಹೊಗಳಬೇಕು ಗುರು.
ಅಷ್ಟೇ ಹೊಗಳ್ಬೇಕು, ಇವರು ಹೊಗಳ್ಬೇಕು.
ನೀನು ಅದನ್ನ ಬಿಟ್ಕೊಂಡು ನೀನು ನನ್ನ ಧೋನಿ ಸೋತ್ರು ಧೋನಿನೇ, ಗೆದ್ರು ಧೋನಿನೇ ಅಂತ ಫ್ಯಾನ್ಸ್ಗಳ ಥರ ಬಿಹೇವ್ ಮಾಡಿದ್ರೆ ನೀನು ಕಮೆಂಟ್ರಿ ಅವಶ್ಯಕತೆ ಇಲ್ಲ. ನಿನ್ನ ಮನೇಲಿ ಕುತ್ಕೊಂಡು ಈಗ ಇರ್ಫಾನ್ ಪಠಾನ್ ಅವ್ರನ್ನ ರಿಮೂವ್ ಮಾಡಿದ್ದಾರೆ ಪ್ಯಾನಲಿಂದ.
ಹೌದು, ಯೂಟ್ಯೂಬ್ ನಡೆಸ್ತವ್ರೆ.
ಪಾಪ ಅವರು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡು ಅವ್ರ ಕಮೆಂಟ್ರಿಗಳು ಕೊಡ್ತಾರೆ, ಅಂದರೆ ಆ ಒಂದು ರಿವ್ಯೂಸ್ಗಳನ್ನ ಕೊಡ್ತಾರೆ, ಸಖತ್ತಾಗಿ ಕೊಡ್ತಾರೆ ಗುರು. ಅದೇ ಅವ್ರ ಕರ್ತವ್ಯ. ಅವ್ರು ನೋಡಿ ಕೆಲಸ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತಂದ್ರೆ ಇವನ್ ಅವ್ರ ಯೂಟ್ಯೂಬ್ ವೀಡಿಯೋಸ್ಗಳು ಸಖತ್ತಾಗಿ ಬರ್ತಾ ಇದೆ ಗುರು. ಆ್ಯಕ್ಚುಲಿ ನಾನು ನೋಡಿದ್ದೀನಿ ಪರ್ಸನಲ್ ಆಗಿ.
ಹೌದು.
ಸೊ ಅಂಬಾಟಿ ರಾಯುಡು ಅವ್ರು ಯಾವಾಗ ಬುದ್ಧಿ ಕಲ್ತ್ಕೊಂತಾರ ಅದು ದೇವ್ರಿಗೆ ಗೊತ್ತಷ್ಟೇ.
ಸೊ ಗೈಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಸಂಜು ಸ್ಯಾಮ್ಸನ್ ಅವ್ರಿಗೆ ಸೊ ನಿನ್ನೆ ಮ್ಯಾಚಲ್ಲಿ ಸ್ಲೋ ಓವರ್ ರೇಟೆಡ್ ಹಾಕ್ಸಿದ್ದಾರೆ ಅಂತ ಹೇಳ್ಬಿಟ್ಟು 24 ಲಕ್ಷ ದಂಡ ವಿಧಿಸಿದ್ದಾರೆ.
ಇದೊಂದು ಕಾಮನ್ ಫ್ಯಾಕ್ಟರ್ ಆಗ್ಬಿಟ್ಟೈತೆ ಗೈಸ್. ಬರೋರ ಹತ್ರ BCC ಅವ್ರು ದುಡ್ಡು ಪೀಕ್ ಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಂದು ಸ್ಲೋ ಓವರ್ ರೇಟ್ ಅಂತ ಹೇಳ್ತಾರೆ, ಇಲ್ಲಾಂದ್ರೆ IPL conduct breach ಮಾಡಿದ್ದಾರೆ ಅಂತ ಒಂದ್ ಕಡೆ ದುಡ್ಡು ಇಸ್ಕೊಂತಾರೆ ಒಂದು 12 ಲಕ್ಷ, ಇನ್ನೊಂದ್ ಕಡೆ 24 ಲಕ್ಷ ದುಡ್ಡು.
ಎಸ್, ಒಟ್ಟಿನಲ್ಲಿ ಹೆಂಗಾದ್ರೂ ಮಾಡಿ ಎಳ್ಕೊಂಡು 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 BCCIಲಿ ಒಂದು ಇದು ಮಾಡ್ತಾ ಇದ್ದಾರೆ.
ಮಜಾ ಇದು. ಒಟ್ನಲ್ಲಿ ಸಂಜು ಸ್ಯಾಮ್ಸನ್ ಅವ್ರಿಗೆ ಫೈನ್ 24 ಲಕ್ಷ ಬಿದ್ದಿದೆ. BCCI ಅವರು ಒಟ್ನಲ್ಲಿ ಈಗ ಉಸಿರಾಡಕ್ಕೂ ಬಿಡ್ತಲ್ಲ, ಉಸಿರಾಡೋದಕ್ಕೂ ಕೂಡ ಬೇಕಾದ್ರೆ ಹೇಳಕ್ಕಾಗಲ್ಲ, ನೀವು ಫೈನ್ ಕಟ್ಟಿ ನಮಗೆ ಅಂತ ಅಂತಾರೇನೋ.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಆಕಾಶ್ ಚೋಪ್ರಾ ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ನೀವೇನೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಂತಂದರೆ ಅಪ್ಡೇಟ್ ಆಕಾಶ್ ಚೋಪ್ರಾ ಅವರು ಕೊಟ್ಟಿರೋದು, ಸೊ ನಿಕೋಲಸ್ ಪೂರನ್ ಅವರು ಸೊ ಕ್ರಿಸ್ ಗೇಲ್ ಥರನೇ ಆಟ ಆಡ್ತಾ ಇದ್ದಾರೆ. ಸೊ ಅವ್ರಿಗಿಂತನೂ ಮುಂಬರುವ ದಿನಗಳಲ್ಲಿ ಚೆನ್ನಾಗಿ ಆಡ್ಬೋದು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ.
ಬಟ್ ನನಗೆಲ್ಲ ಒಂದು ಕಡೆ ನಿಕೋಲಸ್ ಪುರನ್ ಹೌದು, so one of the best striker.
Even ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತು ಗುರು. ಸೊ ನಾನು ಮೊನ್ನೆ ಒಂದು ನೋಡಿದ್ದೆ.
ಹೌದು, ಒಂದು ಇನ್ಸಿಡೆಂಟ್ ಇದೆ, ಅವ್ರಿಗೆ ಆಕ್ಸಿಡೆಂಟ್ ಆಗಿದ್ದು ಕ್ರಿಕೆಟ್ ಆಡೋಕ್ಕೆ ಆಗಲ್ಲ ಅಂತ ಅಂದಿರ್ತಾರೆ, ಬಟ್ ಸ್ಟಿಲ್ ಕಮ್ ಬ್ಯಾಕ್ ಮಾಡ್ತಾರೆ. ಒಂದು ಎಂತ ಆ್ಯಕ್ಚುಲಿ ಅವ್ರು ವಿಕೆಟ್ ಕೀಪಿಂಗ್ ಇಂತ ಫೀಲ್ಡಿಂಗ್ ಇನ್ನೂ ಸೂಪರಾಗಿ ಮಾಡ್ತಾರೆ.
ಸಖತ್ ಆಡ್ತಾರೆ, ಹೌದು.
ಪಂಜಾಬಲ್ಲಿದ್ದಾಗ ನಾನು ತುಂಬ ಸತಿ ಅಬ್ಸರ್ವ್ ಮಾಡಿದ್ದೀನಿ ಯಾವ ರೀತಿ ಫೀಲ್ಡ್ ಮಾಡ್ತಾರೆ ಅಂತ. ಆ್ಯಂಡ್ ಎಸ್ಪೆಷಲಿ ಏನು ಗುರು ಸಿಕ್ಸಬಿಲಿಟಿ ಆ ಮನುಷ್ಯಂದು ಮಾತ್ರ.
ಆ ಪವರು
ಬಟ್ ಕ್ರಿಸ್ ಗೇಲ್ ನನಗೆ ಅನ್ಸ್ತಿರೋದು ಕ್ರಿಸ್ ಗೇಲ್ನ ಬೀಟ್ ಮಾಡ್ತಾರೋ ಇಲ್ಲೋ ನನಗೆ ಸೆಕೆಂಡ್ ಬೇಡ. ನಾನು ಕ್ರಿಸ್ ಗೇಲ್ಗೆ ಆ ಥರ ಲೆವೆಲ್ ಅಂತಂದರೆ ಕ್ರಿಸ್ ಗೇಲ್ ಬೇರೆ ಲೆವೆಲಲ್ಲೇ ಇದ್ರು ಬಿಡಿ. ನಾವು T20 ಸಿ ಈಗಿನ ಪ್ರೆಸೆಂಟ್ ಜನ್ರೇಷನ್ ಕ್ರಿಕೆಟ್ ಹೆಂಗೆ ಅಂತಂದರೆ ಬೇರೆ ಥರ ಪ್ರಾಕ್ಟೀಸ್ ಮಾಡ್ತಾರೆ, ಯಾವ ಥರ ಸಿಕ್ಸ್ ಹೊಡಿಬೇಕು, ಯಾವ ರೀತಿ ಫೋರ್ ಹೊಡಿಬೇಕು ಅಂತ.
ಹೌದು, ಎಕ್ಸ್ಟ್ರೀಮ್ ಅವರು, ಅದು ಒಂಥರ.
ಬಟ್ ಕ್ರಿಸ್ ಗೇಲ್ ಇದ್ದಂಥ ಎರಾದಲ್ಲಿ ಆ ಥರ ಸಿಕ್ಸಸ್ಗಳು ಯಾರೂ ಹೊಡಿತಾ ಇರಲಿಲ್ಲ.
ಎಸ್,
ಆ ಮನುಷ್ಯ ಒಬ್ಬರೇ ಫಸ್ಟ್ ಟೈಮ್ ನಾನು ಅನ್ಕೊಂಡಿದ್ದೀನಿ ಕ್ರಿಕೆಟ್ನ ಎಂಜಾಯ್, ಈ ಮನುಷ್ಯ ಪುರಾಣ ಎಂಜಾಯ್ ಮಾಡ್ತಾರಲ್ಲೋ ನನಗೆ ಗೊತ್ತಿಲ್ಲ, ಬಟ್ ಕ್ರಿಸ್ ಗೇಲ್ ಎಂಜಾಯ್ ಮಾಡ್ತಾ ಇದ್ರು.
ಅವರು ಎಂಜಾಯ್ ಮಾಡಿ ಒಂದು ಓವರ್ ಮಾಡಿದ್ರಪ್ಪ ಅವಾಗಲೂ ಕೂಡ ಲೈಕ್ ಅಂಪೈರ್ಗೆ ಬೆಗ್ ಮಾಡ್ಕೊತಿದ್ರು, ಔಟ್ ಔಟ್ ಕೊಡಿ ಔಟ್ ಕೊಡಿ ಅಂತ.
ಬೆಗ್ ಮಾಡ್ಕೊಂಡು ಔಟ್ ಕೊಡಿ ಔಟ್ ಕೊಡಿ ಅಂತ ಕೇಳಿ. ಸಿ ಆ ಥರ ಯಾರು ಮಾಡ್ತಾರೆ ಗುರು, ಇನ್ನೂ ಫೇಮಸ್ ಮಾಡಿದವರು.
ಸಖತ್ ಅದೆಲ್ಲ. ಈವನ್ ಗಂಗಮ್ ಸ್ಟೈಲ್ನ ಲೈಕ್ ಹೈಪ್ ಆಗಿದ್ದು ಇವರೇನೇನೆ. ಈ ನಮ್ಮ RCB ತಂಡದ ಕ್ರಿಸ್ ಗೇಲು, ವಿರಾಟ್ ಕೊಹ್ಲಿ ಅವರು ಅವಾಗೆಲ್ಲ ಒಂಥರ ಒಂದು ವಿಕೆಟು ಇಲ್ಲ ಕ್ಯಾಚ್ ಆಯಿತು ಅಂತಂದರೆ ಹೆಂಗೆ ಕುಣಿದಾಡೋರು ಅಂದರೆ ಸಖತ್ ಮಾತ್ರ ಅದು ಮಾತ್ರ.
ಹೌದು, ಅವಾಗ ಮಾತ್ರ AB de Villiers, Chris Gayle, Virat Kohli ಒಂಥರ ಸೂಪರ್ ಬಾಂಡಿಂಗ್ ಅಂತ ಹೇಳ್ಬೋದು.
ಹೌದು, ಒಂಥರ ಸೂಪರ್ ಮ್ಯಾನ್, ಹೀ ಮ್ಯಾನ್, ಒಂಥರ ಸ್ಪೈಡರ್ ಮ್ಯಾನ್ ಥರ.
ವಿರಾಟ್ ಕೊಹ್ಲಿ ಹೆಂಗ ಇದ್ರು, ಹೌದು, ಎಲ್ಲ ಒಂದೇ ಟೀಮಲ್ಲಿ ಇದ್ರು. ಸ್ಪೈಡರ್ ಮ್ಯಾನು, ಸೂಪರ್ ಮ್ಯಾನು ಮತ್ತೆ ಇವರೆಲ್ಲ ಬ್ಯಾಟ್ಮನ್ ಎಲ್ಲ ಒಂದೇ ಟೀಮಲ್ಲಿ ಇರ್ತಾರೆ ಗೊತ್ತಾ, ಆ ಥರ ಇತ್ತು ಗುರು ಮಾತ್ರ.
ಹೌದು.
ಒನ್ ಟೈಮಲ್ಲಿ ಇವಾಗ ಏನು ಟ್ರೆವಿಸ್ ಹೆಡ್, ಇವಾಗ ಲಾಕ್ಡೌನ್ ಕಿಡ್ಸ್ ಎಲ್ಲ ಹೇಳ್ತಾರೆ ಗುರು, Travis Head super, Abhishek Sharma super. ಅವ್ರ ನಮ್ಮ ವಿಂಟೇಜ್ RCBನ ನೋಡಿದವರು ಎಂಥವ್ರಾದ್ರೂ ಅಷ್ಟೇ ಒಂದೇ ಮಾತು ಹೇಳೋದು, ಬಾಯಲ್ಲಿ ಬೆಳ್ಳಿ ಕುಂಕುಮ ಕೂತ್ಕೊಳ್ಳೋರು. ಆ ಥರ ಬ್ಯಾಟಿಂಗ್ ಲೈನಪ್ ನಮ್ದು ಇದ್ದಿದ್ದು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
ಒಟ್ಟಿನಲ್ಲಿ ಕ್ರಿಸ್ ಗೇಲ್ ಸ್ಕ್ರೀಸಲ್ಲಿ ಇರೋ ತನಕ ಆಪೋನೆಂಟ್ ತಂಡ ಫ್ಯಾನ್ಸ್ಗಳು ಹೆಂಗೆ ಕೂತ್ಕೋತಿದ್ರೆ ಸುಮ್ಮನೆ ಕೂತಿರ್ತಾರೆ. ಅವ್ರು ಔಟ್ ಆಗಿದ ತಕ್ಷಣ ಬೇರೆ ರೊಚ್ಕೇಳೋರು, ಬೇರೆ ಅಪೋಸಿಟ್ ಟೀಮ್ ಅವರು.
ಎಕ್ಸಾಕ್ಟ್ಲಿ ಆ ಥರ ಹಿಟ್ಟಿಂಗ್ ಆಗ್ತಾ ಇತ್ತು ಅವ್ರ ಹತ್ರ, ಆ ಥರ ಕೆಪಬಿಲಿಟಿ ಇತ್ತು ಅಂತಲೇ ಹೇಳ್ಬೋದು ಕ್ರಿಸ್ ಗೇಲ್ ಹತ್ರ.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ವಿರಾಟ್ ಕೊಹ್ಲಿ ಅವರು ಹಾರ್ದಿಕ್ ಪಾಂಡ್ಯ ಅವ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ.
ಸೊ 2015 ಇಂದ 2019 ವರೆಗೂ ಏನು ನೀವೊಂದು ಹಾರ್ದಿಕ್ ಪಾಂಡ್ಯನ ನೋಡಿದ್ರಿ ಗೊತ್ತಾ, ಆ ಥರ ಎಬಿಲಿಟಿ ಅಂದರೆ ಈವನ್ ಓಡಿಯಾದಲ್ಲೂ ಯಾವ ರೀತಿ ಮ್ಯಾಚ್ನ ಫಿನಿಶ್ ಮಾಡ್ತಾ ಇದ್ರು, ಯಾವ ರೀತಿ ಸಿಕ್ಸ್ನ ಹೊಡಿತಾ ಇದ್ರು, ಅಷ್ಟು ಹಾರ್ಡ್ ಹಿಟ್ಟರು. ಸೊ ಅದೇ ರೀತಿ ಇವಾಗ ಮುಂಬೈ ಇಂಡಿಯನ್ಸ್ ಮೇಲೆ ನಮ್ಮ RCB ಮೇಲೆ ಹೆಂಗೆ ಯಾವ ರೀತಿ ಹೊಡೆದ್ರು 6 4ಗಳನ್ನ. ಸೊ ಅದು ವಿಂಟೇಜ್ ಹಾರ್ದಿಕ್ ಪಾಂಡ್ಯ ನೋಡೋಕೆ ನನಗೆ ತುಂಬ ಖುಷಿ ಆಗುತ್ತೆ. ಮತ್ತೆ ರಿಟರ್ನ್ ಬರ್ತಾರೆ, ಅದೇ ಥರ ಕಮ್ ಬ್ಯಾಕ್ ಮಾಡಕ್ಕೆ ನಾವು ನೋಡ್ತಾ ಇದ್ದೀವಿ, ಟೀಮ್ ಇಂಡಿಯಾಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಲೈಕ್ ವಿರಾಟ್ ಕೊಹ್ಲಿ ಸ್ಟೇಟ್ಮೆಂಟ್ ಹೇಳಿದ್ದಾರೆ.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಇರ್ಫಾನ್ ಪಠಾನ್ CSK management ಬಗ್ಗೆ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ.
CSK ಅವರು ನ್ಯಾಥನ್ ಎಲಿಸ್ ಅವ್ರನ್ನ ನೀವು ಒಳಗಡೆ ಸ್ಕ್ವಾಡಲ್ಲಿ ಇಟ್ಕೊಂಡಿರ್ತೀರಾ, ಬಟ್ ನೀವು ಪತಿರಾಣನ ಬ್ಲೈಂಡ್ ಆಗಿ ನಂಬಿಟ್ಟು ಅವ್ರನ್ನ playing 11 ಒಳಗಡೆ ಹಾಕೊಂತ ಇದ್ದೀರಿ. ಏನಕ್ಕೆ ಅಷ್ಟೊಂದು ಬ್ಲೈಂಡ್ ಲೆವೆಲ್? ಯಾಕಂದ್ರೆ ನ್ಯಾಥನ್ ಎಲಿಸ್ ಅವ್ರ ಹತ್ರ ಅಷ್ಟೊಂದು ವೇರಿಯೇಷನ್ ಇದೆ. ಇವನ್ ಪಂಜಾಬ್ಗೂ ಚೆನ್ನಾಗಿ ಆಡಿದ್ರು, ಆಸ್ಟ್ರೇಲಿಯಾ ಪರವಾಗಿ ಅವರೇ ನಂಬರ್. ಇವಾಗ ಪ್ರೆಸೆಂಟಲ್ಲಿ ಯಾರಪ್ಪ ಮಿಚೆಲ್ ಸ್ಟಾರ್ಕು ಮತ್ತೆ ಪ್ಯಾಟ್ ಕ್ಯುಮೆನ್ಸ್ ಅವರೆಲ್ಲ ಹೋಯ್ತು ಅಂತಂದ್ರೆ ಇವರೇ ಇರೋದು ಲೈಕ್ ಬೌಲರ್ಗಳು.
ಹೌದು.
ಸೊ ಅವ್ರನ್ನ ನೀವು ಹಾಕೊಂತಲ್ಲ, ಲೈಕ್ ನೀವು ಯಾಕೆ ಆ ರೀತಿ ಅವ್ರನ್ನ ಲೈಕ್ ಬ್ಯಾಕಪ್ ಮಾಡ್ತಾರೆ ಅರ್ಥ ಆಗ್ತಿಲ್ಲ ಅಂತ ಒಂದು ಕ್ವಶನ್ನ ಪಾಸ್ ಮಾಡಿದ್ರೆ ಹೌದು ಕರೆಕ್ಟ್. ನಂಗೆ ಯಾಕೋ ನನಗೂ ಅದೇ ಅನ್ನಿಸ್ತು ಗುರು, ಏನಕ್ಕೆ ಇವ್ರು ಬರೀ ಒಂದೇ ಬೌಲರ್ ಮೇಲೆ ಹೋಗ್ತಾ ಇದ್ದಾರೆ. ಇವನ್ ನಿನ್ನೆ ನೋಡಿ ಪಂಜಾಬ್ ಮೇಲೆ ಅಷ್ಟು ವರ್ಸ್ಟ್ ಬೌಲಿಂಗ್ ನಾನು ನೋಡಿಲ್ಲ ಗುರು. 5 ವಿಕೆಟ್ ತೊಗೊಂಡಿರ್ತೀರ, ಎಂತ ಬ್ಯಾಕ್ ಫುಟಲ್ಲಿ ಹಾಕ್ಬೋದಾಯ್ತು ಗೊತ್ತಾ ಬೌಲರ್. ಆ್ಯಕ್ಚುಲಿ 100 ಒಳಗಡೆ ಆಲ್ಔಟ್ ಮಾಡ್ಬೋದಾಗಿತ್ತು ಅಂತ ಚಾನ್ಸಸ್ ಇತ್ತು.
ರವಿ ಅಶ್ವಿನ್ ಅವರು ಕೊಟ್ಟರು, ವಿಕೆಟ್ನ ತೆಗೆದ್ರು. ಅದು ಇಮಿಡಿಯೇಟ್ ಆಗಿ ಖಲೀಲ್ ಅಹಮದ್ಗೂ ವಿಕೆಟ್ ಕೊಟ್ಬಿಟ್ಟು ನೀವು ತಗೊಳಪ್ಪ ವಿಕೆಟ್ ತೆಗಿ ಅಂತ ಹೇಳ್ಬೇಕಾಯ್ತು, ಅದು ಕೂಡ ಮಾಡಿಲ್ಲ. ಪತಿರಾಣ ಅಂತೂ ಆ ಮನುಷ್ಯ ಅವನು ಮಾರ್ಕೋ ಜಾನ್ಸನ್ ಬಿಟ್ಟು ಬಾಲ್ನ ವಿಕೆಟ್ ಬಿಟ್ಬಿಟ್ಟು ಹೊಡಿತಾ ಇದಾರೆ, ವಿಕೆಟ್ ಮೇಲೆ ಆಗ್ತಾವ್ರೆ. ಇವ್ರು ಏನು ನಂಗೆ ಅರ್ಥ ಆಗ್ತಾ ಇಲ್ಲ ಗುರು, ಸೆನ್ಸಿಬಲ್ ಬ್ಯಾಟ್ ಲೈಕ್ ಸೆನ್ಸಿಬಲ್ ಅಂತಾನೆ ಅನಿಸ್ತಿಲ್ಲ ಕ್ರಿಕೆಟ್ ಆಡಿದ್ದು.
ಎಸ್,
ಸೊ ಎಲ್ಲ ಒಂದ್ ಕಡೆ ಈ ಸ್ಟೇಟ್ಮೆಂಟ್ ನನಗೆ ಕರೆಕ್ಟ್ ಅಂತ ಅನ್ಸುತ್ತೆ, ನಿಮ್ಗೆ ಅನ್ಸುತ್ತೆ ಗೈಸ್? ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಪಾರ್ಥಿವ್ ಪಟೇಲ್ ಸಾಯಿ ಕಿಶೋರ್ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ. ಏನಂತ ಹೇಳ್ತಾರೆ ಅಂತಂದ್ರೆ, "The best spinner so far in the tournament" ಅಂತ ಹೇಳ್ತಾ ಇದ್ದಾರೆ ಗಾಯ್ಸ್.
ನನಗೂ ಯಾಕೋ ಹಂಗೆ ಅನಿಸ್ತಾ ಇದೆ, because Rashid Khan ಅವರಂತೂ ಫಾರ್ಮಲ್ಲಿ ಕಾಣಿಸ್ಕೊಂತ ಇಲ್ಲ. ನಿನ್ನೆ ಮ್ಯಾಚಲ್ಲಿ ಚೆನ್ನಾಗಿ ಆಡಿದ್ರು, ಅದು ಬೇರೆ ಥರ.
ಹೌದು,
ಬಟ್ ಸ್ಟಿಲ್ ಕಂಪ್ಯಾರಿಟಿವ್ಲಿ ಬೇರೆ ಸ್ಪಿನ್ನರ್ಸ್ಗಳನ್ನ ನಾವು ನೋಡ್ತಾ ಇದ್ರೆ ವರುಣ್ ಚಕ್ರವರ್ತಿ ಅವರು ಕಮಾಲ್ ಮಾಡೋಕ್ಕಾಗಿಲ್ಲ.
yes.
And Sunil Narayan ಅವ್ರ ಹತ್ರನೂ ನಾವು ಆ ಥರ ಮ್ಯಾಜಿಕಲ್ ಪರ್ಫಾರ್ಮೆನ್ಸ್ ನಾವು ನೋಡಿಲ್ಲ. ಬಟ್ ಸದ್ಯಕ್ಕೆ IPL ಟೂರ್ನಿಮೆಂಟಲ್ಲಿ ಸಾಯಿ ಕಿಶೋರ್ ಅವ್ರ ಹತ್ರ ಸಖತ್ ಕಮಾಲ್, ಒಳ್ಳೊಳ್ಳೆ ವೇರಿಯೇಷನ್ ಇದೆ, ಬೌನ್ಸ್ ಆಗ್ತಾರೆ, ಒಂಥರ ಕೃಣಾಲ್ ಪಾಂಡ್ಯ ಹತ್ರನೇ ಇವರು ಒಂಥರ ಅಕ್ಕಪಕ್ಕ ಅಂತ ಅನ್ಬೋದು. ಬೆಸ್ಟ್ ಸ್ಪಿನ್ನರು ಪ್ರೆಸೆಂಟ್ ಟೂರ್ನಿಮೆಂಟ್ ಅಲ್ಲಿ ಯಾರಪ್ಪ ಇರೋದು ನನಗೂ ಪರ್ಸನಲ್ ಆಗಿ ಅನ್ಸಿದೆ ಅಂದ್ರೆ ಸಾಯಿ ಕಿಶೋರೆ. ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಲಾಸ್ ಏಂಜಲ್ಸ್ ನಲ್ಲಿ 2028 ಅಲ್ಲಿ ಒಲಿಂಪಿಕ್ಸ್ ನಡೀತಾ ಇದೆಯಲ್ಲ, ಅದರಲ್ಲಿ 6 ತಂಡ ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ಸೊ 6ರಲ್ಲಿ 3 ತಂಡ ಆಲ್ರೆಡಿ ಕನ್ಫರ್ಮ್ ಆಗಿದೆ, ಒಂದು Australia.
South Africa, India and Australia.
So ಈ 3 ತಂಡ ಕನ್ಫರ್ಮ್ ಆಗಿದೆ.
Yes
ಇನ್ನು 3 ತಂಡ ಯಾವ್ದಪ್ಪ ಅಂತಂದ್ರೆ ನನಗೆ ಯೂಶಲಿ ಅನ್ಸೋದು ಇಂಗ್ಲೆಂಡ್ ಸೆಲೆಕ್ಟ್ ಆಗುತ್ತೆ ಅಂತ ಅನಿಸ್ತಾ ಇದೆ. ಅದಾದ್ಮೇಲೆ ನೆಕ್ಸ್ಟ್ ಇನ್ನು 2 ತಂಡ ನೋಡ್ಬೇಕಾಗುತ್ತೆ ಯಾವ್ದಾಗುತ್ತೆ ಅಂತ.
yes,
Pakistan ಅವ್ರೇನ ಬಂದ್ರೆ ಹೊಡೆದು ಆಚೆ ಹಾಕಿ ಅವ್ರನ್ನ, ಅವ್ರು ವೇಸ್ಟ್, ಅವರು ಸುಮ್ಮನೆ ಇಟ್ಕೊಂಡು ನಾವು ಇದು ಮಾಡೋಕ್ಕಾಗಲ್ಲ.
ಹೌದು.
ಸೊ 4 ತಂಡ ನಾನು ಯೂಶಲಿ ಕನ್ಫರ್ಮ್ ಆಗ್ತಾ ಇರೋದು ಇವು 4 ತಂಡ. ನಿಮ್ಗೆ ಅನ್ಸುತ್ತೆ ಗೈಸ್, ಯಾವ 2 ತಂಡ ಇನ್ನೂ ಲೈಕ್ ಸೆಲೆಕ್ಟ್ ಆಗ್ಬೋದು? ಕಮೆಂಟ್ ಮಾಡಿ ತಿಳಿಸಿ ನೋಡಿ. ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ನಮ್ಮ RCBಯ ಹುಡುಗ ಜಿತೇಶ್ ಶರ್ಮಾ ಒಂದು ಸ್ಟೇಟ್ಮೆಂಟ್ ನ ಪಾಸ್ ಮಾಡಿದ್ದಾರೆ. ನಮಗೆ DC ವಿರುದ್ಧ ಏನ್ ಮ್ಯಾಚ್ ಆಡ್ತಾ ಇದೀವಿ ಅದರಲ್ಲಿ ಅಪರ್ ಹ್ಯಾಂಡ್ ಇದೆ, because ನಾವು ಎಲ್ಲಾ ಪ್ಲೇಯರ್ಸ್ಗಳು ಕೂಡ ಕ್ಲಿಕ್ ಆನ್ ಆಗ್ತಾ ಇದೀವಿ. DC ಅವರು 1 2 3 ಜನ ಪ್ಲೇಯರ್ ಮೇಲೆ ಮಾತ್ರ ಡಿಪೆಂಡ್ ಅಪಾನ್ ಆಗಿದೆ. ಬಟ್ RCB ಆ ಥರ ಅಲ್ಲ, ಎಲ್ಲರೂ ಬಂದವರೆಲ್ಲ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ನಮಗೆ ಅಪ್ಪರ್ ಹ್ಯಾಂಡ್ ಇದೆ ಅಂತ ಜಿತೇಶ್ ಶರ್ಮಾ ಅವರು ಸ್ಟೇಟ್ಮೆಂಟ್ ನ ಪಾಸ್ ಮಾಡಿದ್ದಾರೆ. ಈ ಮನುಷ್ಯ ಮಾಡಿದ್ದಾರೆ ಅಂತಂದ್ರೆ ನನಗನ್ಸೋದು ಪಕ್ಕ ಇಡ್ಲಿ ವಡೆ ಸಾಂಬಾರೇ.
ಇಡ್ಲಿ ವಡೆ ಸಾಂಬಾರೇ
ಎಂತ ಕಾನ್ಫಿಡೆನ್ಸ್ ಗುರು ಆ ಮನುಷ್ಯ. ಎಲ್ಲೋ ಚೆನ್ನೈಗೆ ಹೋಗ್ತಾರೆ, ಅಲ್ಲಿ ಇಡ್ಲಿ ವಡೆ ಸಾಂಬಾರ್ ಅಂತಂತಾರೆ, ಇಲ್ಲಿ ಮುಂಬೈಗೆ ಬರ್ತಾರೆ, ಅಲ್ಲೊಂದು ಬೋಲ್ಡ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಇಂಟರ್ವ್ಯೂಲ್ಲಿ ಕೂತ್ಕೊಂತಾರೆ, ನಾನು ಈ ಸತಿ ವಿರಾಟ್ ಕೊಹ್ಲಿಗೋಸ್ಕರ ನಾನು ಗೆದ್ದೆ ಗೆಲ್ಕೊಡ್ತೀನಿ ಅಂತ ಕಪ್ ಅಂತ ಹೇಳ್ತಾರೆ.
ಡೆಡಿಕೇಟ್ ಮಾಡ್ತೀನಿ ಕಪ್ಪು ಅಂತ.
ಅದೇ ರೀತಿ ಕಾಂಟ್ರಿಬ್ಯೂಷನ್ ಮಾಡ್ತಾರೆ. ಅದು ಪ್ರತಿ ಮ್ಯಾಚಲ್ಲೂ ಕೂಡ ಡೆಡ್ಲಿ ಲೈಕ್ ಬರ್ತಾರೆ, ರನ್ಸ್ನ ಸ್ಕೋರ್ ಮಾಡ್ತಾರೆ, ಆರಾಮ್ಸೆ ಹೋಗಿ ಕೂತ್ಕೊಂತಾರೆ.
ಎಸ್, ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಸೊ ಬಸಿತ್ ಅಲಿ ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ ಜೈಸ್ವಾಲ್ ಬಗ್ಗೆ.
ಜೈಸ್ವಾಲ್ ಅವ್ರಿಗೆ ಆಲ್ರೆಡಿ ಹೊಟ್ಟೆ ತುಂಬಿದೆ. ಎಲ್ಲೋ ಒಂದ್ ಕಡೆ IPL ಅಂದ್ರೆ ದುಡ್ಡು ಅನ್ನೋದು ಜಾಸ್ತಿ ಸೇರಿ ಸೇರಿ ಈ ತರ ಆಗ್ತಾ ಇದೆಯೇನೋ, ಎಂಥ ಟ್ಯಾಲೆಂಟ್ಗಳಿದ್ರೆ ಪೃಥ್ವಿ ಶಾನು ಇದೇ ರೀತಿ ಆಗ್ತಾ ಇದ್ದಾರೆ.
ಹೌದು
ಸೊ ನನಗೂ ಪರ್ಸ್ನಲ್ ಆಗಿ ನಂಗೆ ಯಾಕೆ ಹಂಗೆ ಅನ್ಸಲ್ಲ ಗುರು ಆ ಥರ. ಆ್ಯಕ್ಚುಲಿ ಟ್ಯಾಲೆಂಟ್ ಹೊಟ್ಟೆ ತುಂಬಂಗಿದ್ರೆ ಅವ್ರಿಗೆ ಗೇಟ್ ಆಡಂಗೆ ಬಿಡಲ್ಲ, ಬಿಟ್ಟು ಹೋಗಿರೋರು ಅವ್ರ ಪಾಡಿಗೆ ಅವ್ರ ಮನೇಲಿ ಇರ್ತಿದ್ರು, ಆ ಥರ ಎಲ್ಲ ಏನಿಲ್ಲ.
ಹೌದು, ಮನೇಲಿ ಇರ್ತಿದ್ರು. ಆ ಹುಡುಗ ಇನ್ನೂ ಚಿಕ್ಕ ಹುಡುಗನೇ ಅವನು.
ಈ ಪಾಕಿಸ್ತಾನ ಅವ್ರು ಮಾಡೋ ಕೆಲಸ ಇಲ್ಲ ಗುರು, ಸೀನಿಯರ್ ಪ್ಲೇಯರ್ಸ್ ಅಂತ ರೆಸ್ಪೆಕ್ಟ್ ಕೊಟ್ಟಷ್ಟು ಅವರು ತಲೆ ಮೇಲೆ ಬಂದು ಕೂತ್ಕೊಂತಾರೆ. ಒಟ್ನಲ್ಲಿ ಇವರು PSL ನೋಡ್ತಾ ಇಲ್ಲ, ಇಲ್ಲಿ ನಮಗೆ ಬರ್ತಾರೆ ಇಲ್ಲ IPL ಅಲ್ಲಿ ಕೈ ಹಾಕಾಗ ಒಂದು ಸ್ವಲ್ಪ ಮನೇಲಿ ಇರಿ ಗುರು, ನಿಪ್ಪಾಡ ನೀವು ನಿಮ್ಮ ಮನೇಲಿ ನೀವು ಇರಿ, ನಮ್ಮಲ್ಲಿ ನಾವು ನಮ್ಮದು ನಾವು ನೋಡ್ಕೊಂತೀವಿ.
ಅದೇನ ನ್ಯೂಜಿಲೆಂಡ್ ಸೀರೀಸ್ ಏನು ಕತೆನೇ ಇಲ್ಲ ಪಾಪ, ಗೆದ್ರೆ.
ನಾವು ಸೋತ್ರಲ್ಲ ಆರಾಮ್ಸೆ. ಅವ್ರು ನೋಡಿದ್ರೆ ಏನ್ ಗುರು ಆಕ್ಚುಲಿ ರಿಜ್ವಾನ್ ಅವ್ರು ಏನು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ ಗೊತ್ತಾ ಗೈಸ್? ಆಕ್ಚುಲಿ ನಮಗೆ PSL ಅನ್ನೋ ದೊಡ್ಡ ಟೂರ್ನಿಮೆಂಟ್ ಬರ್ತೈತೆ, ಈಗ ಆಗೋದು ಆಗ್ಬಿಟ್ಟೈತೆ, ನಾವು ಅದ್ರ ಮೇಲೆ ಫೋಕಸ್ ಮಾಡ್ತೀವಿ.
ಹೌದು,
ಏನು PSL world cup ರೇಂಜಿಗೆ ಆಡ್ತಾರೆ ಗುರು ಇವರು. ನನಗೆ ನಂಗೆ ಅರ್ಥ ಆಗಿಲ್ಲ.
ಒಲಿಂಪಿಕ್ಸ್ ಅಪ್ಪ, ಅದಕ್ಕಿಂತ ಜಾಸ್ತಿ ಅಂತ.
ನಮ್ಮ ರೋಹಿತ್ ಶರ್ಮಾ ಏನಾದರೂ ಈ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಮನೆ ಮುಂದೆ ಹೋಗ್ಬಿಟ್ಟು ಬೆಂಕಿ ಹಾಕಿರೋರು, ಏನು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಿದ್ದೆ ಅದು ಈ ಲೆವೆಲ್ ಕ್ಯಾಪ್ಟನ್ ಆಗಿ ಅಂತ.
ಹೌದು.
ಪಾಕಿಸ್ತಾನ ಅವ್ರು ಅದು ಹೆಂಗೆ ಸಹಿಸ್ಕೊಂಡವ್ರು ನಂಗೆ ದೇವರಾಣೆಗೂ ಗೊತ್ತಿಲ್ಲ ಗುರು.
ಎಸ್ ಗೈಸ್, ಇದಾಗಿತ್ತು ಒಂದಷ್ಟು ಅಪ್ಡೇಟ್ಗಳು. ಸೊ ನಿಮ್ಗೆ ಅನಿಸ್ತದೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.